ಪ್ರಿಯ ಬಂಧುಗಳೇ, ನಾನು ನಿಮ್ಮ ಚಮನ್. ಅಭಿನವಶ್ರೀ ಕೋಚಿಂಗ್ ಕ್ಲಾಸಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಕಲಿತಿರುವ ವಿಷಯ ಸುಲಭ ವಿಧಾನದ ಮೂಲಕ ಗುಣಾಕಾರ. ಸುಲಭ ವಿಧಾನದ ಮೂಲಕ ಗುಣಾಕಾರ. ಬದುಕು ಅರಿತವನೇ ಒಡೆಯ, ಬದುಕು ಹರಿತವನೇ ಒಡೆಯ, ಬದುಕು ಅರಿಯದವನಿಗೆ ಬದುಕೇ ಒಡೆಯ, ಬದುಕು ಅರಿಯದವನಿಗೆ ಬದುಕೇ ಒಡೆಯ. ನಮ್ಮ ತರಗತಿಯ ವಿಶೇಷತೆ ಏನು? ಸರಳವಾಗಿ ನೇರವಾಗಿ ಹೇಳುವ ಪ್ರಯತ್ನ, ಅತಿ ಕಡಿಮೆ ಸಮಯದಲ್ಲಿ ಬೋಧನೆ, ಸುಲಭ ವಿಧಾನ, ಕಲಿ ಕಲಿಸು ಕಲಿಯುತ್ತಿರು ಎಂಬ ತತ್ವದ ಅಡಿಪಾಯದ ಮೂಲಕ ವಿಡಿಯೋ ಸರಣಿನ ಆರಂಭ ಮಾಡಿದ್ದೇನೆ. ಬಂಧುಗಳೇ, ವೀಕ್ಷಕರೇ, ಸ್ಪರ್ಧಾರ್ಥಿಗಳೇ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಾಮೆಂಟ್ ಮಾಡಿ. ಗುಣಾಕಾರ ಸುಲಭ ವಿಧಾನ ಏನು ವಿಶೇಷ ಈ ಗುಣಾಕಾರ ಸುಲಭ ವಿಧಾನದಲ್ಲಿ? ಬಂಧುಗಳೇ, ಈಗಾಗಲೇ ನಾವು LKGಯಿಂದ ಹಿಡಿದು ಪದವಿ ಮುಗಿಸೋವರೆಗೂ ಕೂಡ ಕಲಿತಿದ್ದೇವೆ ಗುಣಾಕಾರ ಲೆಕ್ಕವನ್ನ. ಪಠ್ಯಪುಸ್ತಕದಲ್ಲಿರುವಂತೆ ಬೋಧನೆ ಮಾಡಲಾಗುತ್ತಿಲ್ಲ. ಇದು ವಿಶೇಷವಾಗಿ ಭಾರತೀಯರು ಮೊದಲಿಗೆ ಗುಣಾಕಾರವನ್ನು ಯಾವ ರೀತಿ ಮಾಡ್ತಾ ಇದ್ರು ಅಂದ್ರೆ, ವೇದಗಳ ಕಾಲದಲ್ಲಿ ವೇದಿಕ್ ಮ್ಯಾಥ್ಸ್ ಇತ್ತಂತೆ. ಈ ವೇದಿಕ್ ಮ್ಯಾಥ್ಸ್ ಅನ್ನ ಸರಳವಾಗಿ ಬೋಧಿಸುವಂತ ಕಾರ್ಯ ಇವತ್ತು ಮಾಡಲಾಗಿದೆ. ಏನಿದು ವೇದಿಕ್ ಮ್ಯಾಥ್ಸ್, ಎಷ್ಟು ಸುಲಭವಾಗಿ ಮಾಡ್ಬೋದು ಗುಣಾಕಾರ ಲೆಕ್ಕವನ್ನ ತಿಳಿಸಿಕೊಡುವಂತಹ ಸಣ್ಣ ಪ್ರಯತ್ನ. ಭಾರತದ ಇತಿಹಾಸದಲ್ಲಿ ಮುಳುಗೋಗಿರುವಂತಹ ಈ ವೇದಿಕ್ ಮ್ಯಾಥ್ಸ್ ಅನ್ನ ಪುನರ್ ಸ್ಥಾಪಿಸಲು ಪ್ರಯತ್ನಿಸೋಣ ಬಂಧುಗಳೇ. ಕೊಟ್ಟಿರುವ ಸಂಖ್ಯೆಗಳು 9 × 8. ಇದೇನು ಸುಲಭ ಇದೆಯಲ್ಲ, 8 9 72, 8 9 72. ಇದೇನು ವಿಶೇಷ, ಇದೆಲ್ಲ ನಮಗೆ ಗೊತ್ತು. ಆದರೂ ಕೂಡ ಇದನ್ನು ಇನ್ನೊಂದು ರೀತಿ ಮಾಡ್ಬೋದು. ಅದು ವೇದಿಕ್ ಮ್ಯಾಥ್ಸ್ ರೂಪತಿ ಅಂದರೆ 9 × 8. ಇದನ್ನು ವೇದಿಕ್ ಮ್ಯಾಥ್ಸಲ್ಲಿ ಪ್ಲಸ್ ಹಾಕ್ಕೊಂಡು ಇದು 10ರ ಸಂಖ್ಯೆಗೆ ಸಮೀಪವಿದೆ, ಅದನ್ನು ಘಾತಾಂಕ ಅಂತ ಕರಿತೀವಿ. ಈ 10ರ ಘಾತಾಂಕದಲ್ಲಿ 9ನ್ನು ಕಳೆದಾಗ 1 ಉಳಿತದೆ, 8ನ್ನು ಕಳೆದಾಗ 2 ಉಳಿತದೆ. 1 2 2, 8ರಲ್ಲಿ 1ನ್ನು ಕಳೆದಾಗ 72 ಬಂತಲ್ಲ ಉತ್ತರ. ಹಾಗೆ ಇನ್ನೊಂದು ಸಂಖ್ಯೆ ಮೊದಲಿಗೆ ಪ್ಲಸ್ ಕೊಟ್ಟಿರುವ ಸಂಖ್ಯೆ 100ಕ್ಕೆ ಸಮೀಪ ಇರುವಂಥದ್ದು. 100ರ ಸಂಖ್ಯೆಯಲ್ಲಿ 92ನ್ನು ಕಳೆದಾಗ ನಮಗೆ 08 ಬರುತ್ತದೆ. ಹಾಗೆ 89ನ್ನು ಕಳೆದಾಗ 11 ಬರುತ್ತದೆ. 11 ಎಂಟ್ಲೆ ಅಥವಾ 8 ಹನ್ನೊಂದಲೇ 88. ಇದರಲ್ಲಿ ಅತಿ ಕಡಿಮೆ ಸಂಖ್ಯೆ ಇರುವ 89ರಲ್ಲಿ 8ನ್ನು ಕಳೆದಾಗ 81 ಉಳಿಯುತ್ತದೆ. ಸರಿಯಾಗಿ ಸುಲಭವಾಗಿ ಬಂತಲ್ಲ ಉತ್ತರ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ನಂತರ ಅದೇ ಥರ ಇನ್ನೊಂದು ಲೆಕ್ಕ. ಮೊದಲಿಗೆ ಪ್ಲಸ್ ಕೊಟ್ಟಿರುವ ಸಂಖ್ಯೆ 10ರ ಯಾವ ಘಾತಾಂಕಕ್ಕೆ ಸಮೀಪವಿದೆ? 100ಕ್ಕೆ. 100ರಲ್ಲಿ 85ನ್ನು ಕಳೆದಾಗ 15, 94ನ್ನು ಕಳೆದಾಗ 6, 15 ಆರಲೇ 90. ಇಲ್ಲಿ ಕೊಟ್ಟಿರುವ ಸಂಖ್ಯೆ ಅತಿ ಸುಲಭ ಸಂಖ್ಯೆ ಮೂಲಕ ಸಣ್ಣ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನು ಕಳೆಯೋಣ. 85ರಲ್ಲಿ 6ನ್ನು ಕಳೆದಾಗ, 85ರಲ್ಲಿ 6ನ್ನು ಕಳೆದಾಗ 79. ಹಾಗಾದರೆ ಚೆಕ್ ಮಾಡ್ಕೊಳ್ಳಿ, ಸರಿಯಾಗಿದೆಯಲ್ಲ ಉತ್ತರ.
85 into 98. Vedic maths ಮೂಲಕ ಈ ಲೆಕ್ಕವನ್ನು ಹೀಗೆ ಸುಲಭವಾಗಿ ಮಾಡುವುದು. ಮೊದಲಿಗೆ ಇದು 100ಕ್ಕೆ ಸಮೀಪ ಇರುವಂಥ ಸಂಖ್ಯೆ. 100ರಲ್ಲಿ 85ನ್ನು ಕಳೆದಾಗ 15, 94ನ್ನು ಕಳೆದಾಗ 6, 15 ಆರಲೆ 90, 85ರಲ್ಲಿ 6ನ್ನು ಕಳೆದಾಗ 79 ಸರಿಯಾಗಿದೆ. ನಂತರ 92 ಇಂಟು 97, ಇದು 100ಕ್ಕೆ ಸಮೀಪ ಇರುವಂಥ ಸಂಖ್ಯೆ. ಇದನ್ನು ಆರಾಮ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹಾಗೂ ನನಗೂಡನೆ ಪ್ರಯತ್ನಿಸುವಂಥ ಕೆಲಸವನ್ನು ಮಾಡಿ ವೀಕ್ಷಕರೇ. 100ರಲ್ಲಿ 92ನ್ನು ಕಳೆದಾಗ ನಮಗೆ 08 ದೊರೆಯುತ್ತದೆ. ಅದೇ 100ರಲ್ಲಿ 97ನ್ನು ಕಳೆದಾಗ ನಮಗೆ 03 ದೊರೆಯುತ್ತದೆ. 8 ಮೂರಲೆ 24, 8 ಮೂರಲೆ 24. ಈ 92ರಲ್ಲಿ 3ನ್ನು ಕಳೆದಾಗ 89 ದೊರೆಯುತ್ತದೆ ಅಥವಾ 97ರಲ್ಲಿ 8ನ್ನು ಕಳೆದಾಗ 89 ದೊರೆಯುತ್ತದೆ. ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಹಾಗಾದರೆ ನೀವು ಈ ಲೆಕ್ಕಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ಬಂಧುಗಳೇ. ಇಲ್ಲಿವರೆಗೂ ಕೂಡ ನಮ್ಮ ವಿಡಿಯೋವನ್ನು ಅತಿ ತಾಳ್ಮೆಯಿಂದ ವೀಕ್ಷಣೆ ಮಾಡಿರುವಂಥ ಸ್ಪರ್ಧಾರ್ಥಿಗಳಿಗೆ, ವೀಕ್ಷಕರಿಗೂ ಕೂಡ ಧನ್ಯವಾದಗಳು. Thank you for watching. Thank you for watching ಆಗಬೇಕು, ಅದು thank you for watching ಆಗಿದೆ. ಧನ್ಯವಾದ.